ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ವಿಶ್ವಮಾನವ ಅಂದುಕೊಂಡಿರೋ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮಧ್ಯೆ ಕಳೆದ ರಾತ್ರಿ ಅಲಾಸ್ಕಾದಲ್ಲಿ ಒಂದು ಮಾತುಕತೆ ನಡೀತು. ಇದನ್ನು ಟ್ರಂಪ್ ನನ್ನೆಲ್ಲ ಷರತ್ತುಗಳನ್ನು ಪುಟಿನ್ ಒಪ್ಪಿಕೊಳ್ತಾರೆ, ನಾನು ಭಾರತದ ಮೇಲೆ ಹಾಕಿರೋ ಟ್ಯಾರಿಫ್ಗೆ ಹೆದರಿ ರಷ್ಯಾ ಮಾತುಕತೆಗೆ ಬರ್ತಾ ಇದೆ, ನೋಡ್ತಾ ಇರಿ, ರಷ್ಯಾ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಿ ಬಿಡ್ತೀನಿ ಅಂದಿದ್ರು. ಜೊತೆಗೆ ನೊಬೆಲ್ ಪ್ರಶಸ್ತಿಯನ್ನು ತಗೊಳ್ಳೋಕೆ ಕೂಡ ಟ್ರೈ ಮಾಡ್ತಾ ಇದ್ರು. ಅಲ್ಲಿ ಮೀಟಿಂಗಲ್ಲಿ ಏನಾಗುತ್ತೆ ಅನ್ನೋದನ್ನ ಇಡೀ ವಿಶ್ವವೇ ಎದುರು ನೋಡ್ತಾ ಇತ್ತು. ನಾವೆಲ್ಲರೂ ಅಂದುಕೊಂಡ ಹಾಗೆ ಮೀಟಿಂಗ್ ಆಯಿತು. ಟ್ರಂಪ್ ಜೊತೆ 3 ಗಂಟೆ ಮಾತುಕತೆಗಳು ನಡೆದ್ವು. ಆದರೆ ಅಲ್ಲೂ ಟ್ರಂಪ್ಗೆ ಮುಖಭಂಗ ಆಗಿದೆ. ಸದ್ಯಕ್ಕೆ ಏನೂ ಆಗಿಲ್ಲ, ಮುಂದೆ ಏನೂ ಆಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಇಬ್ಬರು ನಾಯಕರ ಮೀಟಿಂಗ್ನಲ್ಲಿ ಆಗಿದ್ದೇನೋ, ಇಲ್ಲೂ ಪುಟಿನ್ ಮೇಲುಗೈ ಸಾಧಿಸಿದ್ದಾರೆ ಅನ್ನೋದನ್ನು ಹೇಳ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈಗಾಗಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪು ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅಲಾಸ್ಕಾದ ಮೀಟಿಂಗ್ ಮುಗಿದಿದೆ. ಈ ಮೊದಲೇ ವಿಶ್ವಮಾನವ ಅಂದುಕೊಂಡಿರೋ ಟ್ರಂಪ್ ಒಂದು ನೊಬೆಲ್ ತಗೋಬೇಕು, ಅದಕ್ಕೆ ಏನನ್ನ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ರು. ಅದಕ್ಕೆ ಅಂತೂ ಇಂತೂ ಕೊನೆಗೆ ಒಂದು ಶಾಂತಿ ಮಾತುಕತೆಯನ್ನು ಮಾಡಬೇಕು, ಅದು ಯುದ್ಧದ ವಿಚಾರವೇ ಆಗಿರಬೇಕು. ಆಗ ತಾನೇ ಶಾಂತಿ ನೊಬೆಲ್ ಪ್ರಶಸ್ತಿ ಸಿಗೋದು. ಯುದ್ಧವನ್ನು ನಿಲ್ಲಿಸಿದ ಟ್ರಂಪು ಅಂತ ಹೇಳಿದ್ರೆ ಅದೆಷ್ಟು ಖುಷಿ ಇರುತ್ತೆ ನೋಡಿ. ಅದಕ್ಕಾಗಿ ಭಾರತದ ಮೇಲೆ ಒಂದಷ್ಟು ಸುಂಕವನ್ನು ವಿಧಿಸಿದ್ರು. ಭಾರತಕ್ಕೆ ಟ್ಯಾರಿಫ್ ಜಾಸ್ತಿ ಮಾಡಿದ್ರೆ ಭಾರತ ರಷ್ಯಾದ ತೈಲವನ್ನು ಖರೀದಿ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ, ಅಥವಾ ನಮ್ಮ ಜೊತೆಗಿನ ಎಲ್ಲ ಟ್ರೇಡ್ ಡೀಲುಗಳಿಗೂ ಭಾರತ ಒಪ್ಪಿಕೊಳ್ಳುತ್ತೆ ಅಂತ ಟ್ರಂಪ್ ಅಂದುಕೊಂಡಿದ್ದು. ಎರಡರಲ್ಲಿ ಒಂದು ಆದರೂ ಸಾಕು, ಆಗ ಶಾಂತಿ ನೊಬೆಲ್ ತಗೊಳ್ಳೋಕೆ ಟ್ರಬಲ್ ಆಗಲ್ಲ ಅಂದುಕೊಂಡಿದ್ರು. ಆದರೆ ಭಾರತ ಅದಕ್ಕೆಲ್ಲ ಬಗ್ಗಲೂ ಇಲ್ಲ. ಬದಲಾಗಿ ಅಮೆರಿಕ ಏನೆಲ್ಲ ಮಾಡ್ತಾ ಇದೆ ಅದನ್ನು ನೋಡ್ತಾ ಇದ್ದೀವಿ ಅನ್ನೋದನ್ನ ಮಾತ್ರ ಹೇಳಿತ್ತು. ಅದು ಟ್ರಂಪ್ಗೆ ಎಚ್ಚರಿಕೆ ಆಗಿತ್ತು. ಅಮೆರಿಕದಲ್ಲೂ ನಾಗರಿಕರು, ಆರ್ಥಿಕ ತಜ್ಞರು ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ ಅನ್ನೋದನ್ನ ಮರೆತು ಹುಚ್ಚಾಗಿದ್ದಾನೆ ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿದ್ರು. ಏನು ಮಾಡೋದು, ಹುಚ್ಚಾಟ ಮಾಡಿದ ಮೇಲೆ ಜನರಿಗೆ ಹೊರೆ ಆಗತ್ತೆ. ಹೊರೆ ಜನರಿಗೆ ಜಾಸ್ತಿ ಆದ್ರೆ ಆಗ ಜನರು ಹುಚ್ಚ ಅಂತಾರೆ. ಅದು ಟ್ರಂಪ್ಗೆ ಏನನ್ನಿಸಲ್ಲ. ಇರ್ಲಿ ಬಿಡಿ. ಭಾರತದ ಮೇಲಿನ ಸುಂಕವನ್ನ 50%ವರೆಗೂ ವಿಧಿಸಿದ್ರು. ಇದರಿಂದ ಆದರೂ ರಷ್ಯಾ ಬಗ್ಗಿ ಬಿಡುತ್ತೆ, ನಮ್ಮೆಲ್ಲ ಕಂಡೀಷನ್ಗಳಿಗೆ ಒಪ್ಪಿಕೊಳ್ಳುತ್ತೆ ಅಂದುಕೊಂಡಿದ್ರು. ಆದರೆ ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್. ಆತ ಯೋಚನೆ ಮಾಡೋದು ಕೇವಲ ನನಗೆ ಏನು ಸಿಗುತ್ತೆ, ನನ್ನ ಮನೆಯಲ್ಲಿರೋರಿಗೆ ಏನೆಲ್ಲ ಲಾಭ ಆಗುತ್ತೆ ಅಂತ. ಅದೇ ರಷ್ಯಾದ ಅಧ್ಯಕ್ಷ ಪುಟಿನ್ ಒಬ್ಬ ದೇಶಭಕ್ತ, ಅದರಲ್ಲೂ ರಷ್ಯಾದ ಸೇನೆಯಲ್ಲಿ ಸುಪ್ರೀಂ ಕಮಾಂಡರ್ ಆಗಿದ್ದವರು. ಹಿಂಗಿದ್ದಾಗ ಟ್ರಂಪ್ ಸ್ವಹಿತಾಸಕ್ತಿಗೆ ಹೇಳಿದ್ದನ್ನೆಲ್ಲ ಪುಟಿನ್ ಕೇಳ್ತಾರಾ? ಕೇಳೋದೇ ಇಲ್ಲ. ಇದೇ ನೋಡಿ, ದೇಶಭಕ್ತನಿಗೂ ಸ್ವಹಿತಾಸಕ್ತಿ ಇರೋ ದೇಶದ ಪ್ರಧಾನಿ ಆಗಲಿ ಅಧ್ಯಕ್ಷರಿಗಾಗಲಿ ಇರೋ ವ್ಯತ್ಯಾಸ ಅದೊಂದು ಕಡೆ ಇರಲಿ. ಇನ್ನು ಟ್ರಂಪ್ ಚುನಾವಣೆಗೂ ಮೊದಲೇ ನಾನು ಅಧ್ಯಕ್ಷ ಆದರೆ 2 ದಿನಗಳಲ್ಲಿ ಯುಕ್ರೇನ್ ಮತ್ತು ರಷ್ಯಾ ಯುದ್ಧವನ್ನು ನಿಲ್ಲಿಸಿ ಬಿಡ್ತೀನಿ ಅನ್ನೋದನ್ನು ಹೇಳಿಕೊಂಡಿದ್ರು. ಅವರು ಹೇಳಿದ್ದು ಅವರಿಬ್ಬರು ಒಳ್ಳೆಯ ಸ್ನೇಹಿತರು ಅನ್ನೋ ಯೋಚನೆಯನ್ನ ಮಾಡಿ.
ಆದರೆ ಇಲ್ಲಿ ದೇಶ ಅಂತ ಬಂದಾಗ ಮಿತ್ರ ಶತ್ರು ಆಗ್ತಾನೆ, ಶತ್ರು ಮಿತ್ರ ಕೂಡ ಆಗ್ತಾನೆ. ಅದೇ ಇಲ್ಲೂ ಆಗಿದ್ದು. ಟ್ರಂಪ್ ಅಧ್ಯಕ್ಷರಾಗಿ ಸುಮಾರು 200 ದಿನಗಳೇ ಆಗಿ ಹೋಯ್ತು. ಆದರೆ ಯುದ್ಧವನ್ನು ನಿಲ್ಲಿಸೋಕೆ ಆಗಲೇ ಇಲ್ಲ. ಅದಕ್ಕೆ ಅಮೆರಿಕದ ಅಧಿಕಾರಿಗಳು ರಷ್ಯಾದ ಅಧಿಕಾರಿಗಳ ಜೊತೆಗೆ ನಿರಂತರ ಮಾತುಕತೆಯಲ್ಲಿದ್ದರು. ಕೊನೆಗೂ ಅದಕ್ಕೂ ಪುಟಿನ್ ಒಪ್ಪಿಕೊಂಡ್ರು. ಆ ಮೀಟಿಂಗ್ ಈಗ ಅಲಾಸ್ಕಾದಲ್ಲಿ ನಡೆದಿದೆ. ಇಲ್ಲಿ ಯಾವುದೇ ದೇಶಗಳ ಸಂಬಂಧ ಹೇಗಿರುತ್ತೆ ಅನ್ನೋದು ಆ ದೇಶಕ್ಕೆ ಯಾವುದೇ ದೇಶದ ಮುಖ್ಯಸ್ಥರು ಹೋದಾಗ ಗೊತ್ತಾಗತ್ತೆ. ಅಲಾಸ್ಕಾದಲ್ಲಿ ವಿಮಾನ ನಿಲ್ದಾಣಕ್ಕೆ ಟ್ರಂಪ್ ಮತ್ತು ಪುಟಿನ್ ಒಟ್ಟಿಗೆ ಬಂದರು. ಇಬ್ಬರು ಖುಷಿ ಖುಷಿಯಾಗಿ ಭೇಟಿಯನ್ನ ಮಾಡಿದ್ರು. ಅಲ್ಲಿಗೆ ಇಬ್ಬರ ನಡುವೆ ಯಾವುದೇ ವೈರತ್ವ ಇಲ್ಲ ಅನ್ನೋದು ಗೊತ್ತಾಗ್ತಾ ಇತ್ತು. ಅದರಲ್ಲೂ ಈ ಟ್ರಂಪ್ ಬೇರೆ ಮೊದಲೇ ಹೇಳಿದ್ರು, ನಮ್ಮಿಬ್ಬರ ಮಾತುಕತೆ ಫಲವನ್ನು ಕೊಡುತ್ತೆ, ಪುಟಿನ್ ಎಲ್ಲವನ್ನ ಒಪ್ಪಿಕೊಳ್ತಾರೆ ಅನ್ನೋದನ್ನ. ಹಾಗೇನಾದ್ರೂ ನಮ್ಮಿಬ್ಬರ ನಡುವೆ ಸರಿಯಾದ ಮಾತುಕತೆಗಳು ನಡೀತಿಲ್ಲ ಅನ್ನೋದಾದ್ರೆ ಅದು ಬೇಗ ಮುಗಿದು ಹೋಗುತ್ತೆ. ಹೆಚ್ಚು ಸಮಯ ನಮ್ಮಿಬ್ಬರ ಮಾತುಕತೆಗಳು ನಡೆದ್ರೆ ಅಲ್ಲಿ ಅರ್ಥವನ್ನ ಮಾಡಿಕೊಳ್ಳಿ, ಎಲ್ಲವೂ ಸರಿಯಾಗಿ ನಡೀತಾ ಇದೆ ಅನ್ನೋದನ್ನ ಟ್ರಂಪ್ ಹೇಳಿಕೊಂಡಿದ್ರು. ಅಂಥದ್ರಲ್ಲಿ 3 ಗಂಟೆಗಳ ಕಾಲ ಮೀಟಿಂಗ್ ನಡೆದಿದೆ. ಅಂದ್ರೆ ಅಲ್ಲಿ ಎಲ್ಲವೂ ಆದಷ್ಟು ಸುಗಮವಾಗಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಅಲ್ಲಿನ ಮೀಟಿಂಗ್ ನಂತರ ಟ್ರಂಪ್ ಮತ್ತೆ ಪುಟಿನ್ ಇಬ್ಬರು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಅಲ್ಲಿ ಟ್ರಂಪ್ ಸ್ವಲ್ಪ ಕಮ್ಮಿ ಮಾತನಾಡಿದ್ರು, ಪುಟಿನ್ ಹೆಚ್ಚು ಮಾತಾಡಿದ್ರು. ಪುಟಿನ್ ಅಲ್ಲಿ ಹೇಳಿದ್ದು, ಟ್ರಂಪ್ ಭೇಟಿ ನನಗೆ ಖುಷಿಯನ್ನು ಕೊಟ್ಟಿದೆ, ಅಮೆರಿಕದ ಜೊತೆ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಳೋಕೆ ನಾವು ಸಿದ್ಧ ಇದ್ದೀವಿ, ನಮಗೆ ಅಮೆರಿಕದ ಜೊತೆ ಯಾವುದೇ ದ್ವೇಷ ಆಗಲಿ ಜಗಳ ಆಗಲಿ ಇಲ್ಲ, ಮುಂದಿನ ನಮ್ಮಿಬ್ಬರ ಭೇಟಿ ಮಾಸ್ಕೋದಲ್ಲೇ ಆಗಿರುತ್ತೆ ಅನ್ನೋದನ್ನು ಕೂಡ ಹೇಳ್ಕೊಂಡ್ರು. ಅಲ್ಲಿ ಪುಟಿನ್ ಯುಕ್ರೇನ್ ವಿಷಯವನ್ನ ಮಾತನಾಡಿ, ಯುಕ್ರೇನ್ ನಮ್ಮ ಮಿತ್ರ ರಾಷ್ಟ್ರ, ಅವರ ಮೇಲೆ ಯುದ್ಧವನ್ನ ಮಾಡೋದು ನಮಗೂ ಬೇಸರ, ನಾವು ಮೊದಲು ಏನೆಲ್ಲ ಹೇಳಿದ್ವೋ ಆ ಷರತ್ತುಗಳಿಗೆ ಒಪ್ಪಿಕೊಂಡ್ರೆ ಯುದ್ಧವನ್ನು ನಿಲ್ಲಿಸಿ ಬಿಡ್ತೀವಿ, ಅದಕ್ಕೆ ಪರ್ಯಾಯವಾಗಿ ಏನನ್ನ ಮಾಡಬೇಕೋ ಅದನ್ನೆಲ್ಲ ಮಾಡ್ತೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಅವರ ಮಾತಿನ ಅರ್ಥ, ಇಲ್ಲಿಯವರೆಗೂ ವಶಕ್ಕೆ ಪಡೆದುಕೊಂಡಿರೋ ಪ್ರದೇಶಗಳನ್ನು ಬಿಟ್ಟುಕೊಡಲ್ಲ, ಅದರಲ್ಲೂ ಕಪ್ಪು ಸಮುದ್ರದ ಪಕ್ಕದಲ್ಲಿರೋ ಪ್ರದೇಶಗಳನ್ನು ಬಿಟ್ಟುಕೊಡಲ್ಲ, ಅದರ ಬದಲಾಗಿ ಬೇರೆ ಪ್ರದೇಶಗಳನ್ನು ಬಿಟ್ಟು ಕೊಡ್ತೀವಿ ಅನ್ನೋದನ್ನ ತೋರಿಸ್ತಾ ಇತ್ತು. ಈ ಮೊದಲು ಕೂಡ ಅವರ ಷರತ್ತಿನಲ್ಲಿ ಇದೇ ಇತ್ತು. ಯಾಕಂದ್ರೆ ಕಪ್ಪು ಸಮುದ್ರ ಅನ್ನೋದು ರಷ್ಯಾಗೆ ವ್ಯಾಪಾರಕ್ಕೆ ಬೇಕಾಗಿರೋ ಕೇಂದ್ರ. ಜೊತೆಗೆ ಯುಕ್ರೇನ್ ನ್ಯಾಟೋ ಕೂಟವನ್ನ ಸೇರಬಾರ್ದು, ಇನ್ನು ಯುಕ್ರೇನ್ ತನ್ನ ಸೈನ್ಯ ಶಕ್ತಿಯನ್ನ ಪ್ರಬಲ ಮಾಡಬಾರ್ದು ಅನ್ನೋದು. ಇಲ್ಲಿ ಟ್ರಂಪ್ ಮಾತಾಡಿದ್ದು ಮಾತ್ರ ತುಂಬಾ ಕಡಿಮೆ. ಅದರಲ್ಲೂ ಟ್ರಂಪ್ ಆದಷ್ಟು ಬೇಗ ಇದೆಲ್ಲವೂ ಸರಿಯಾಗುತ್ತೆ, ರಷ್ಯಾದ ಪ್ರಧಾನಿ ಪುಟಿನ್ ಅವರನ್ನ ಭೇಟಿ ಮಾಡಿದ್ದು, ಮೀಟಿಂಗ್ ಮಾಡಿರೋದು ಖುಷಿಯನ್ನ ಕೊಟ್ಟಿದೆ ಅನ್ನೋದಷ್ಟೇ ಹೇಳಿದ್ರು. ಯಾಕಂದ್ರೆ ಇಲ್ಲಿ ಟ್ರಂಪ್ ಯಾವುದನ್ನು ಬಾಯಿ ಬಿಟ್ಟು ಮಾತಾಡೋಕೆ ಆಗಲ್ಲ. ಅಲ್ಲಿ ಟ್ರಂಪ್ ಮಾತಾಡೋಕೆ ಬಂದಿರೋದು ಯುಕ್ರೇನ್ ಮತ್ತೆ ರಷ್ಯಾದ ಯುದ್ಧದ ವಿಚಾರ. ಮೊದಲೇ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಬೇರೆ 30 ರಾಷ್ಟ್ರಗಳ ಜೊತೆ ಮಾತನಾಡಿ ನನ್ನನ್ನು ಕರೆದುಕೊಳ್ಳದೆ ಟ್ರಂಪ್ ಒಬ್ಬರೇ ಹೇಗೆ ನಮ್ಮ ದೇಶದ ವಿಚಾರಗಳನ್ನು ಮಾತನಾಡ್ತಾರೆ ಅನ್ನೋದನ್ನ ಕೇಳಿದ್ರು. ಆಗ ಫ್ರಾನ್ಸ್, ಬ್ರಿಟನ್ ಸೇರಿ ಕೆಲವೊಂದು ರಾಷ್ಟ್ರಗಳು ಟ್ರಂಪ್ ಅವರ ಜೊತೆ ಮಾತನಾಡಿ ಅಲಾಸ್ಕಾದಲ್ಲಿ ಏನೇ ಮಾತುಕತೆ ಆದರೂ ಅದಕ್ಕೆ ಜೆಲೆನ್ಸ್ಕಿಯ ಒಪ್ಪಿಗೆ ಇಲ್ಲದೆ ನೀವು ಒಪ್ಪಿಕೊಳ್ಳಬಾರದು ಅನ್ನೋದನ್ನ ಹೇಳಿದ್ವು. ಹಿಂಗಿದ್ದಾಗ ಟ್ರಂಪು ನಾಮಕಾವಸ್ಥೆ ಅಷ್ಟೇ. ಅದರಲ್ಲೂ ಅಮೆರಿಕ ಇವತ್ತು ರಷ್ಯಾದ ಜೊತೆ ಎಲ್ಲದಕ್ಕೂ ಓಕೆ ಅನ್ನೋದಕ್ಕೆ ಆಗಲ್ಲ.
ಯಾಕಂದ್ರೆ ಅಲ್ಲಿ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮತ್ತು ಯುರೋಪಿನ ದೇಶಗಳ ಒಪ್ಪಿಗೆ ಬೇಕಾಗತ್ತೆ. ಅದರಲ್ಲೂ ಯುಕ್ರೇನ್ಗೆ ಅಮೆರಿಕ ಕೈ ಕೊಟ್ಟರು, ಜೊತೆಗೆ ನಿಲ್ಲದೇ ಇದ್ರು ಎಲ್ಲ ಯುರೋಪ್ ರಾಷ್ಟ್ರಗಳು ಇಲ್ಲಿ ಯುಕ್ರೇನ್ ಜೊತೆಗೆ ನಿಂತುಕೊಳ್ಳುತ್ತವೆ. ಹಾಗೇನಾದರೂ ಆದರೆ ಅಮೆರಿಕ ಯುರೋಪಿನ ದೇಶಗಳ ವಿರೋಧವನ್ನು ಎದುರಿಸಬೇಕಾಗತ್ತೆ. ಅದೆಲ್ಲ ಆಗಬಾರ್ದು ಅಂದರೆ ಟ್ರಂಪ್ ಸದ್ಯಕ್ಕೆ ಏನನ್ನು ಮಾತಾಡೋದಿಲ್ಲ, ಅದಕ್ಕಾಗಿ ಏನನ್ನು ಮಾತಾಡಲೇ ಇಲ್ಲ. ಗೆಳೆಯರೇ, ಯುಕ್ರೇನ್ ಕಂಡೀಷನ್ಸ್ ಕೂಡ ಅದೇ. ಈಗ ರಷ್ಯಾ ವಶಪಡಿಸಿಕೊಂಡಿರೋ ಎಲ್ಲ ಪ್ರದೇಶಗಳನ್ನು ವಾಪಸ್ ಬಿಟ್ಟು ಕೊಡಬೇಕು. ಯುಕ್ರೇನ್ ಸೇನೆಯನ್ನು ಬಲಪಡಿಸಿಕೊಳ್ಳೋಕೆ ಯಾರನ್ನು ಯಾಕೆ ಕೇಳಬೇಕು ಅನ್ನೋದು. ಇಲ್ಲಿ ನ್ಯಾಟೋ ಕೂಟವನ್ನು ಒಂದು ವೇಳೆ ಜೆಲೆನ್ಸ್ಕಿ ಸೇರಲ್ಲ ಅಂತ ಒಪ್ಪಿಕೊಂಡ್ರು, ಉಳಿದೆರಡು ಷರತ್ತುಗಳಿಗೆ ಯುಕ್ರೇನ್ ಒಪ್ಪಿಕೊಳ್ಳುತ್ತಾ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಪುಟಿನ್ ಅವರಿಗೂ ಗೊತ್ತು ಕಪ್ಪು ಸಮುದ್ರದ ಪ್ರದೇಶಗಳು ಅವರಿಗೆ ಅದೆಷ್ಟು ಮುಖ್ಯ ಅಂತ. ಅದೇ ಪ್ರದೇಶಗಳು ಯುಕ್ರೇನ್ಗೂ ಬೇಕು. ಹಿಂಗಿದ್ದಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿಯಾಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಇಲ್ಲಿ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಅಮೆರಿಕ ರಷ್ಯಾದ ಸಂಬಂಧಗಳು ಸರಿಯಾಗುತ್ತವೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಆದರೆ ರಷ್ಯಾ ಯುಕ್ರೇನ್ ಯುದ್ಧದ ಕತೆ ಏನು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಆ ವಿಚಾರವಾಗಿ ಟ್ರಂಪ್ ಏನನ್ನು ಮಾತಾಡಿಲ್ಲ. ಇಲ್ಲಿ ಟ್ರಂಪ್ ಪುಟಿನ್ ಭೇಟಿ ಮಾಡಿದ್ದು ಖುಷಿಯಾಯಿತು ಅಂತಾರೆ, ಪುಟಿನ್ ಮುಂದಿನ ಭೇಟಿ ಮಾಸ್ಕೋದಲ್ಲಿ ಅಂತಾರೆ. ಆದರೆ ಯುಕ್ರೇನ್ ರಷ್ಯಾ ಯುದ್ಧದ ವಿಚಾರವಾಗಿ ಪುಟಿನ್ ಒಂದಷ್ಟು ಮಾತನಾಡಿದ್ದನ್ನು ಬಿಟ್ಟರೆ ನೊಬೆಲ್ ತಗೊಳ್ಳೋಕೆ ಒದ್ದಾಡ್ತಾ ಇರೋ ಟ್ರಂಪ್ ಮಾತ್ರ ಏನನ್ನು ಮಾತಾಡಲೇ ಇಲ್ಲ. ಇನ್ನು ಭಾರತದ ಮೇಲೆ ರಷ್ಯಾದ ವಿಚಾರಕ್ಕೆ 25% ಸುಂಕವನ್ನು ಹೆಚ್ಚಳ ಮಾಡಿರೋ ಅಮೆರಿಕ ಆ ಟ್ಯಾರಿಫ್ ತೆಗೆದು ಹಾಕುತ್ತೆ ಅಥವಾ ಕಡಿತವನ್ನು ಮಾಡುತ್ತೆ ಅನ್ನೋದನ್ನು ಕೆಲವೊಂದಷ್ಟು ಜನ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಈ ಟ್ರಂಪ್ ಹುಚ್ಚಾಟದ ಟ್ಯಾರಿಫ್ ಭಾರತಕ್ಕೆ ಯಾವುದೇ ನಷ್ಟವನ್ನು ಮಾಡಲ್ಲ, ಅದರಿಂದ ಭಾರತಕ್ಕೆ ಯಾವುದೇ ತೊಂದರೆ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅಮೆರಿಕಕ್ಕೆ ಎಲ್ಲ ರೀತಿಯಲ್ಲೂ ನಷ್ಟ ಆಗುತ್ತೆ ಅನ್ನೋದನ್ನು ಜಗತ್ತಿನ ಆರ್ಥಿಕ ತಜ್ಞರು ಹೇಳಿದರು. ಹಾಗಾಗಿ ಇಲ್ಲಿ ಟ್ರಂಪ್ ಏನು ಮಾಡಿದ್ರು ಅದು ಭಾರತಕ್ಕೆ ದೊಡ್ಡ ಹೊಡೆತವನ್ನು ಕೊಡಲ್ಲ ಅಂತಿದ್ದಾರೆ. ಒಟ್ಟಿನಲ್ಲಿ ಟ್ರಂಪ್ ಮಾತುಕತೆಗಳು ಯುಕ್ರೇನ್ಗೆ ಮುಂದಿನ ದಿನಗಳಲ್ಲಿ ಅದೆಷ್ಟು ಉಪಯೋಗ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಮೆರಿಕ ಮತ್ತು ರಷ್ಯಾ ಮತ್ತೊಮ್ಮೆ ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಸರಿ ಮಾಡಿಕೊಳ್ಳುತ್ತವೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇವೆ. ಹಾಗೇನಾದರೂ ಆದರೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧವನ್ನು ಹೇಗೆ ನಿಲ್ಲಿಸ್ತಾರೆ? ಅದರಲ್ಲೂ ಯುಕ್ರೇನ್ ಮತ್ತು ರಷ್ಯಾ ಯುದ್ಧವನ್ನು ನಿಲ್ಲಿಸದೆ ರಷ್ಯಾದ ಜೊತೆ ಅಮೆರಿಕ ಹೇರಿರೋ ನಿರ್ಬಂಧಗಳನ್ನು ತೆಗೆದುಹಾಕಿ ವ್ಯಾಪಾರವನ್ನು ಮತ್ತೆ ಪ್ರಾರಂಭ ಮಾಡಿದರೆ ಆಗ ಯುರೋಪ್ ದೇಶಗಳ ಕೆಂಗಣ್ಣಿಗೆ ಅಮೆರಿಕ ಗುರಿಯಾಗತ್ತೆ. ಅದಕ್ಕೆಲ್ಲ ಟ್ರಂಪ್ ಅದೇನು ಮಾಡ್ತಾರೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಇಲ್ಲಿ ಯಾವ ಕಡೆ ಹೋದರೂ ಸಿಕ್ಕಿ ಹಾಕಿಕೊಳ್ತಾ ಇರೋದು ಮಾತ್ರ ಅಮೆರಿಕ ಅನ್ನೋ ದೇಶ ಅಷ್ಟೇ. ಆದರೂ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರನ್ನು ಅಮೆರಿಕ ಅಧ್ಯಕ್ಷ ಅಷ್ಟೊಂದು ಹಗುರವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಯಾಕಂದರೆ ಟ್ರಂಪ್ ಎಲ್ಲವನ್ನ ಬೀದಿ ಬೀದಿಯಲ್ಲಿ ಮೈಕ್ ಮುಂದೆ ಹೇಳ್ತಾರೆ, ಅವರ ಟ್ರೂತನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಳ್ತಾರೆ. ಇವಾಗ ಪುಟಿನ್ ಭೇಟಿ ಖುಷಿ ಕೊಟ್ಟಿದೆ ಅಂದವರು ನಾಳೆ ಬೆಳಿಗ್ಗೆ ಎದ್ದು ಪುಟಿನ್ ಸರಿ ಇಲ್ಲ, ಪುಟಿನ್ ಅವರನ್ನು ಭೇಟಿ ಮಾಡಿದ್ದೆ ನನಗೆ ಇಷ್ಟ ಆಗಲಿಲ್ಲ ಅಂದರು ಅಚ್ಚರಿಯನ್ನೇನು ಪಡಬೇಕಾಗಿಲ್ಲ.
ಅದೇ ಪುತಿನ್ ಹೆಚ್ಚು ಮಾತನಾಡಲ್ಲ, ಮಾಡಬೇಕಾದ್ದನ್ನು ಮಾಡ್ತಾ ಇರ್ತಾರೆ ಅಷ್ಟೇ. ಈ ಮನುಷ್ಯ ಒಂದು ರೀತಿಯಾಗಿ ಜಗಮಂಡ ಇದ್ದ ಹಾಗೆ. ಹೀಗಾಗಿ ಹುಚ್ಚಾಟದ ದೊರೆ ನೊಬಲ್ ಹುಚ್ಚಲ್ಲಿರೋ ಟ್ರಂಪ್ ಅದೇನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಇದು ಗೆಳೆಯರೆ, ಅಲಾಸ್ಕಾದಲ್ಲಿ ಟ್ರಂಪ್ ಮತ್ತು ಪುಟಿನ್ ಭೇಟಿಗಾಗಿ ಅಲ್ಲಿ ನಡೆದಿರೋ ಬೆಳವಣಿಗೆಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.